ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ರೈತ ಸಂಘದ ನೀರಿನ ಅರವಂಟಿಗೆ ಕಾರ್ಯ ಶ್ಲಾಘನೀಯ,ಅಶೋಕ್ ಮುಸ್ತಾಜೀರ ವಡಗೇರಾ. ಪರೋಪಕಾರಿ ಕೆಲಸದಿಂದ ಮಾತ್ರ ಮನುಷ್ಯನ ಜನ್ಮ ಸಾರ್ಥಕ ಎಂದು ವಡಗೇರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿ ಅಶೋಕ್ ಮುಸ್ತಾಜೀರ ಹೇಳಿದರು. ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವಡಗೇರಾ ತಾಲೂಕು ಘಟಕದ ವತಿಯಿಂದ ಪಟ್ಟಣದ ಆಂಜನೇಯ ದೇವಸ್ಥಾನ ಹಾಗೂ ಹಳೆಯ ಪೊಲೀಸ್ ಠಾಣೆ ಹತ್ತಿರ ಇರುವ ಹೊನ್ನಯ್ಯ ತಾತ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಂಡ ನೀರಿನ ಅರವಂಟಿಗೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ರೈತ ಸಂಘವು ಬರೀ ರೈತರ ಸಮಸ್ಯೆಗೆ ಹೋರಾಟ ಮಾಡುವುದಿಲ್ಲ, ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡುತ್ತದೆ ಎಂಬುದನ್ನು ತೋರಿಸಿಕೊಟ್ಟಿದೆ. ರೈತ ಸಂಘದ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸಿದರು. ಇದೇ ರೀತಿಯ ಸಮಾಜಮುಖಿ ಕಾರ್ಯಗಳನ್ನು ಹಮ್ಮಿಕೊಳ್ಳಿ, ನಿಮ್ಮ ಬೆಂಬಲಕ್ಕೆ ನಾನು ಸದಾ ಇರುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವಿದ್ಯಾಧರ್ ಜಾಕಾ, ಗೌರವ ಅಧ್ಯಕ್ಷ ಶರಣು ಜಡಿ, ಚಾಲಕರ ಸಂಘದ ಅಧ್ಯಕ್ಷ ಬಸವರಾಜ ಇಟಗಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗಪ್ಪ ನಸಲಾಯಿ, ಶರಣು ಕುರಿ, ಸಿದ್ದಪ್ಪ ತಮ್ಮಣ್ಣೊರ, ರೈತ ಸಂಘದ ಕಾರ್ಯಕರ್ತರಾದ ಕೃಷ್ಣ ಟೇಲರ್, ವೀರಪ್ಪ ಜಡಿ, ನಾಗರಾಜ್ ಹಿರೇಮಠ, ಶಿವು ಗೋನಾಲ್, ವೆಂಕಟೇಶ್ ಇಟಗಿ, ನಿಂಗು ಕುರ್ಕಳಿ, ಮಹಮ್ಮದ್ ಎಂಡಿ, ತಿರುಮಲ ಮುಸ್ತಾಜೀರ, ಮಲ್ಲು ಹೇರುಂಡಿ, ಮರಿಲಿಂಗ ಗೂನಾಲ, ಸಿದ್ದು ಕಡೆಚೂರು, ದೇವಪ್ಪ ಜೋಗೇರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.